ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತು ಬನಾನಾ ಹಲ್ವಾ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಸಕ್ಕರೆ ಇಲ್ಲದೆ ಮತ್ತು ಅಕ್ಕಿ ಹಿಟ್ಟು ಬಳಸದೆ ನಾವೇ ಈ ಬನಾನಾ ಹಲ್ವಾ ಮಾಡ್ಬೋದು. ತುಂಬ ಸುಲಭವಾಗಿ ಮಾಡ್ಬೋದು, ಹೆಚ್ಚು ಖರ್ಚು ಇಲ್ಲದೆ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಬೇಕ್ರಿಯಲ್ಲಿ ಹೇಗೆ ಅದೇ ಥರ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವೀಗ ಬನಾನಾ ತಗೊಳ್ಳುವ. ಬನಾನ ಸ್ವಲ್ಪ ಅದನ್ನು ಸಿಪ್ಪೆ ತೆಗೆದು ಸ್ಲೈಸಾಗಿ ಕಟ್ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಅದನ್ನು ನಾವು ಪೇಸ್ಟ್ ಮಾಡ್ಕೊಳ್ಳುವ. ನಂತರ ನಾವು ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಕೊಳ್ಳುವ. ಪಾತ್ರೆ ಇಟ್ಕೊಂಡ ನಂತರ 1/4 ಕಪ್ಪು ತುಪ್ಪ ಹಾಕ್ಕೊಳ್ಳುವ. ತುಪ್ಪ ಹಾಕ್ಕೊಂಡ ನಂತರ ನಾವು ಪೇಸ್ಟ್ ಮಾಡಿರುವ ಬನಾನಾ ಪೇಸ್ಟ್ ಇದೆ, ಅದನ್ನು ಹಾಕ್ಕೊಂಡು ಸ್ಲೋ ಫ್ಲೇಮಲ್ಲಿ ನಾವು ಅದನ್ನು ತಿರ್ಸ್ಕೊಳ್ತಾ ಇರುವ. ಅದು ಯಾಕಂದರೆ ಅದು ನಾವು ಕಲ್ಲರ್ ಚೇಂಜ್ ಆಗುವಷ್ಟರಲ್ಲಿ ನಾವು ತಿರ್ಸ್ಕೊಳ್ತಾ ಇರಬೇಕು. ನಾವು ಅದನ್ನು ತಿರ್ಸ್ಕೊಳ್ಳೋದು ನಾವು ನಿಲ್ಲಿಸ್ಬಾರ್ದು, ಯಾಕಂದರೆ ಅದು ಅಲ್ಲೇ ತಳ ಹಿಡಿತದೆ. ಹಾಗಂದ್ರೆ ನಾವು ಅದನ್ನು ಸ್ಲೋ ಫ್ಲೇಮಲ್ಲಿ ತಿರ್ಸ್ಕೊಳ್ತಾ ಇರಬೇಕು. ಅದು ಆ ಪಾತ್ರೆಯಿಂದ ಬಿಡ್ತಾ ಬಿಡ್ತಾ ಬರುವಾಗ ನಾವು ಅದನ್ನು ಅಷ್ಟು ತಿರ್ಸ್ಕೊಳ್ತಾ ಇರಬೇಕು. ನಂತರ ನಾವು ಅದನ್ನು ಪಕ್ಕದ ಮತ್ತೊಂದು ಪಾತ್ರೆಯಲ್ಲಿ ಬೆಲ್ಲವನ್ನು ಹಾಕಿ 500 ಗ್ರಾಮ್ಸ್ ಬೆಲ್ಲವನ್ನು ನಾವು ತಗೊಂಡಿದ್ವಿ. ಅದನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು 1/4 ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ನಾವು ಅದನ್ನು ಬೆಲ್ಲವನ್ನು ನೀರು ಮಾಡಿಕೊಳ್ಳುವ. ಅದು ಸ್ವಲ್ಪ ತಿರ್ಸ್ಕೊಳ್ತಾ ತಿರ್ಸ್ಕೊಳ್ತಾ ಇರಬೇಕು. ಫುಲ್ಲು ಅದು ಬೆಲ್ಲ ನೀರಾಗುವಷ್ಟು ತಿರ್ಸ್ಕೊಳ್ತಾ ಇರಬೇಕು. ನಾವು ಬೆಲ್ಲನ ಪಾಕ ಮಾಡೋದು ಬೇಡ, ಅದು ಫುಲ್ಲು ಉಂಡೆ ಆಕಾರ ಇದೆಯಲ್ಲ ಅದನ್ನು ಕರಗಿದ್ರೆ ಸಾಕು ಅಷ್ಟೇ. ಅದು ಕರಗಿದ ನಂತರ ನಾವು ಈಗ ಬಾಳೆಹಣ್ಣಿನ ಇದು ಮಾಡ್ಕೊಂಡಿತ್ತಲ್ಲ ಅದಕ್ಕೆ ಹಾಕುವ, ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ನಾವು ತಿರ್ಸ್ಕೊಳ್ತಾ ಇರುವ. ಫುಲ್ಲು ಒಂದು 20 ನಿಮಿಷ ಆದರೂ ನಾವು ಅದನ್ನು ಸ್ಲೋ ಫ್ಲೇಮಲ್ಲಿ ತಿರ್ಸ್ಕೊಳ್ತಾ ಇರಬೇಕು. ತಿರ್ಸ್ಕೊಳ್ಳೋದು ಮಾತ್ರ ಬಿಡಬಾರ್ದು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇರಬೇಕು ನಾವು. ಅದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಮಾತ್ರ ಟೇಸ್ಟಾಗಿ ಬರುತ್ತೆ ಅದು, ಇಲ್ಲಾಂದರೆ ಟೇಸ್ಟ್ ಸಿಗೋದಿಲ್ಲ. ಬರೀ ಬೆಲ್ಲ ಮತ್ತು ಬಾಳೆಹಣ್ಣು ಅಷ್ಟೇ ನಮ್ಗೆ ಟೇಸ್ಟ್ ಸಿಗುತ್ತೆ. ತುಪ್ಪ ಹಾಕಿದರೆ ಮಾತ್ರ ತುಂಬ ಟೇಸ್ಟ್ ಕೊಡುತ್ತೆ. ನಾವೊಂದು 1/4 ಕಪ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ತುಪ್ಪ ಹಾಕಿ ಮತ್ತೆ ಪುನಃ ತಿರ್ಸ್ಕೊಳ್ತೀರ. ಅದು ಫುಲ್ ಪಾಕ ಗಟ್ಟಿ ಆಗಬೇಕು. ಗಟ್ಟಿ ಅಂದರೆ ನಾವು ಸ್ವೀಟ್ ಮಾಡ್ತೀವಲ್ಲ ಆ ಥರ ಬರಬೇಕು ಅದು. ಅಷ್ಟು ತಿರ್ಸ್ಕೊಳ್ತಾ ಇರಬೇಕು. ತಿರ್ಸ್ಕೊಳ್ತಾ ತಿರ್ಸ್ಕೊಳ್ತಾನೆ ಅದು ದಪ್ಪ ಬಂದುಬಿಡುತ್ತೆ. ಹಾಗೆ ಒಂದು ಸ್ವಲ್ಪ ಹೊತ್ತಾರು ತಿರ್ಸ್ಕೊಳ್ತಾ ಇರಬೇಕು. ಆಮೇಲೆ ಬಾಳೆಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಬೆಲ್ಲ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಇದನ್ನು ಮಾಡಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಇಷ್ಟ ಆಗ್ತದೆ. ಮತ್ತು ನಾವು ಕಡಿಮೆ ಖರ್ಚಿನಲ್ಲಿ ನಾವು ಒಂದು 10-15 ಸ್ವೀಟ್ ತನಕ ನಾವು ಮಾಡ್ಬೋದು. ಅರ್ಧ ಕೆಜಿ ಬೆಲ್ಲದ ಮತ್ತು ಅರ್ಧ ಕೆಜಿ ಬಾಳೆಹಣ್ಣಿನಿಂದ ಒಂದು ಸ್ವಲ್ಪ ತುಪ್ಪ ಅಷ್ಟೇ ಖರ್ಚು, ಮತ್ತೇನು ಖರ್ಚಿಲ್ಲ ಅದರಲ್ಲಿ. ನಾವು ಅಂಗಡಿಯಲ್ಲಿ ಒಂದು ಪೀಸಿಗೆ 10-15 ರೂಪಾಯಿ ಕೊಡೋ ಬದಲು ನಾವು ಅಷ್ಟೇ ಒಂದು ಸ್ವಲ್ಪ ಖರ್ಚಿನಲ್ಲಿ ಮನೆಯಲ್ಲೇ ಮಾಡಿ ಒಂದು 10 ಜನ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಹಲ್ವ.
ಇವಾಗ ಅದು ನೋಡಿ ತಳೆ ಬಿಡ್ತಾ ಇದೆ ನೋಡಿ. ಇವಾಗ ಅದಕ್ಕೆ ನಾವು ಏಲಕ್ಕಿ ಪೌಡ್ರ್ ಹಾಕೊಳ್ಳುವ. ಹಾಗೆ ಒಂದು ಸ್ವಲ್ಪ ನಾವು ಹುರ್ಕೊಂಡಿರುವ ಗೋಡಂಬಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಅದು ಹಲ್ವ ತಿನ್ನೋಕ್ಕೂ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಅದರಲ್ಲಿ ನಾವು ಬರೀ ಅದು ಸ್ವೀಟ್ ತಿನ್ನೋಕ್ಕಿಂತ ಅದ್ರಾಗ ನಾವು ಗೋಡಂಬಿ ಹಾಕಿದರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ ಹಲ್ವ ಕರೆಕ್ಟಾಗಿ ಒಂದೇ ಮೆಥಡಲ್ಲಿ ಬಂದಿತ್ತು ನೋಡಿ. ನಿಮಗೀಗ ಇದು ಬಟ್ಲಿಗಾದರೂ ಹಾಕೋಬೋದು, ಈ ಥರ ಫ್ಯಾನ್ ಇದ್ರದ್ದು ಕೂಡ ಹಾಕೋಬೋದು ನೀವು. ತುಂಬ ಚೆನ್ನಾಗಿರುತ್ತೆ. ಒಂದು 3 ಗಂಟೆ ತನಕ ನೀವು ಹಾಗೆ ಬಿಟ್ಬಿಡಿನಿ. ಓವನ್ ಇಲ್ಲ ಅಂದರೂ ಪರವಾಗಿಲ್ಲ, ಕೆಳಗಡೆ ಇಟ್ಬಿಡಿನಿ, ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಅದು. ಬೇಕ್ರಿಯಲ್ಲಿ ತಿಂದಷ್ಟೇ ರುಚಿ ಸಿಗುತ್ತೆ ನಿಮಗೆ ಈ ಹಲ್ವ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಮ್ಮೆ ಈ ರೆಸಿಪಿ ಮಾಡಿ ನೋಡಿ, ಇಷ್ಟ ಆಗುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.